ಅಂಬೇಡ್ಕರ್ ಅವತ್ತೇ ಬರೆದು ಇಟ್ಟಿದ್ದಾರೆ. ಸೊ ಕೃಷಿಗೆ ಇವತ್ತು ಒಂದು ಎತ್ತು, ಒಂದು ಆಕಳು, ಒಂದು ಹೋರಿ ತಗೊಳ್ಬೇಕಾದ್ರೆ ರೈತನ ಕಣ್ಣೀರ್ ಬರ್ತಾ ಇದೆ. ಲಕ್ಷಗಟ್ಟಲೆ ಇವತ್ತು ವ್ಯಾಪಾರ ವ್ಯವಹಾರ ಆಗ್ತಾ ಇರೋದು, ಬಡ ರೈತ ಅದನ್ನು ತಗೊಳಕ್ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಗೋ ಹತ್ಯೆ ಕಾರಣ. ಗೋವುಗಳ ಕಡೆ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಹೋರಿ ಎತ್ತುಗಳು ಎಮ್ಮೆಗಳು ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಸೊ ಇದೆಲ್ಲ ಗೊತ್ತಿದ್ದಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಓಟಿಗೋಸ್ಕರ, ಮುಸ್ಲಿಮರ ಓಲೈಕೆಗೋಸ್ಕರ ಇವತ್ತು ಇದನ್ನ ಮುಕ್ತವಾದಂತಹ ವಾತಾವರಣ ನಿರ್ಮಾಣ ಮಾಡ್ತಾ ಇರೋದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ. ನೀವೇನು ಕುಡಿತಾ ಇದ್ರಿ? ನಿಮ್ಮ ಮನೆಯ ಮಕ್ಕಳು ಆಕಳ ಹಾಲು, ಎಮ್ಮೆ ಹಾಲು ಕುಡಿತಾ ಇದಾರೆ ಇಲ್ಲೋ? ಯಾರು ಹುಚ್ಚು ಕುಡಿತಾ ಇದಾರೇನೋ? ಕತ್ತೆ ಹುಚ್ಚು ಕುಡಿತಾ ಇದಾರೆ ನೀವು? ಇಲ್ಲಿ ಕರ್ನಾಟಕದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಇದೆ. ಕಾಯ್ದೆ ಇದ್ದಾಗಲೂ ಕೂಡ ಇವತ್ತು ಅನಧಿಕೃತವಾದಂತ ಕಸಾಯಿಖಾನೆಗಳು, ಗೋಕಳ್ಳತನ, ಗೋಮಾಂಸ ರಫ್ತಾಗೋದು, ಇದೆಲ್ಲ ನೋಡಿದ್ರೆ ಎಲ್ಲಿದೆ ಇಂಗ್ಲಿ ಉದಾಹರಣೆ? ಏನಾಗ್ತಾ ಇದೆ? ಗೋರಕ್ಷಕರನ್ನ ಅವರನ್ನ ಒಂದು ಗಿಡಕ್ಕೆ ಕಟ್ಟಿ ಹಾಕಿ ಹೊಡಿತಾರೆ, ಕಲ್ಲಿಂದ, ಬಡಗಿಯಿಂದ, ಮುಳ್ಳಿಂದ. ಅದನ್ನ ಕೇಂದ್ರಿತವಾಗಿ ಯೋಚನೆ ಮಾಡುವ ಹಾಗಾದ್ರೆ ಕಾಯ್ದೆ ಕಾಯ್ದೆ ಎಲ್ಲಿದೆ? ಪೊಲೀಸ್ ಸ್ಟೇಷನ್ ಯಾಕೆ ಹಾಗಾದ್ರೆ? ಕೋರ್ಟ್ ಯಾಕೆ? ಇಂಗ್ಲಿ ಅಲ್ಲಿರುವಂತಹ ಜಿಹಾದಿ ಮಾನಸಿಕತೆ ಇರುವಂತವ್ರಿಗೆ ಹಾಗಾದ್ರೆ ಅವ್ರ ಮೇಲೆ ಕ್ರಮ ಬೇಡವಾ? ನಾಲ್ಕು ಜನರನ್ನ ಬಂಧನ ಮಾಡಿ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ ಕಾಂಗ್ರೆಸ್ನವರೇ. ಮೂವತ್ ನಲವತ್ತು ಜನ ಇದಾರಲ್ಲಿ, ಮಹಿಳೆ ಇದಾರಲ್ಲಿ. ಸೊ ಇದು ಅವ್ರ ಮೇಲೆ ಕ್ರಮ ತಗೊಳ್ಳೋದು ಬಿಟ್ಟು ಇವತ್ತು ನಮ್ಮ ಗೋರಕ್ಷಕರ ಮೇಲೆ ಎರಡೆರಡು ಕೇಸ್ ಹಾಕ್ತಾರೆ. ಹುಕ್ಕೇರಿಯಲ್ಲಿ ಒಂದು, ಬೆಳಗಾವಿಯಲ್ಲಿ ಒಂದು, ಇನ್ನೆಲ್ಲೆಲ್ಲಿ ಹಾಕ್ತಾರೋ ಗೊತ್ತಿಲ್ಲ. ಅಂದ್ರೆ ಕಳ್ಳರಿಗೂ ಒಂದೇ ಕಾನೂನು, ಕಳ್ಳ ಹಿಡಿದು ಕೊಟ್ಟವ್ರಿಗೂ ಒಂದೇ ಕಾನೂನು ಆಯ್ತಲ್ರಿ. ಕಾಂಗ್ರೆಸ್ನವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಈ ರೀತಿಯ ಬಚಾವ್ ಯಾರಿಗೆ ಮಾಡ್ತಾ ಇದ್ದಾರೆ? ರಕ್ಷಣೆ ಯಾರು ಕೊಡ್ತಾ ಇದ್ದಾರೆ?
ಗಿಡಕ್ಕೆ ಕಟ್ಟಿ ಹೊಡೆಯುವಂತಹ ಮಾನಸಿಕತೆ ಜಿಹಾದಿ ಪುಂಡರಿಗೆ, ಕಿಡಿಗೇಡಿಗಳಿಗೆ, ಗುಂಡಾಗಳಿಗೆ ರಕ್ಷಣೆ ಕೊಡ್ತಾ ಇದ್ದೀರಿ ನೀವು. ಇದು ತಿರುಗೇಟಾಗತ್ತೆ, ಇದು ಉಲ್ಟಾ ಆಗ್ತಾ ಇದೆ. ನೀವು ರಕ್ಷಣೆ ಯಾರು ಕೊಡ್ತಾ ಇದ್ದಾರೆ ಅವರೇ ಡಿ ಜಿ ಹಳ್ಳಿ, ಕೆ ಜಿ ಹಳ್ಳಿ, ಹುಬ್ಬಳ್ಳಿ, ಉದಯಗಿರಿ, ಮೈಸೂರಿನ ಉದಯಗಿರಿಯಲ್ಲಿ, ಶಿವಮೊಗ್ಗದಲ್ಲಿ ಆದಂತ ಘಟನೆ ನೆನಪು ಮಾಡ್ಕೊಳ್ಳಿ. ಶಿವಮೊಗ್ಗದಲ್ಲಿ ಎಸ್ ಪಿ ಅವರನ್ನೇ ಓಡಿಸಿದ್ರು, ಪೊಲೀಸ್ ಸ್ಟೇಷನ್ ಸುಟ್ಟು ಹಾಕಿದ್ರು, ಒಬ್ಬ ಎಂ ಎಲ್ ಎ ಸುಟ್ಟು ಹಾಕಿದ್ರು. ಡಿಜಿ ಹಳ್ಳಿ, ಕೆ ಜಿ ಹಳ್ಳಿ ಹಿಂದೂ ಮನೆಗಳನ್ನ ಸುಟ್ಟು ಹಾಕಿದ್ರು, ಓಡಿಸಿದ್ರು. ಹುಬ್ಬಳ್ಳಿಯಲ್ಲಿ ಪೊಲೀಸ್ ಜೀಪನ್ನ ಉಲ್ಟಾ ಮಾಡಿದ್ರು. ಇನ್ನೊಂದು ಐದು ನಿಮಿಷದ ವ್ಯತ್ಯಾಸ ಆಗಿತ್ತಿತ್ತು ಅಲ್ಲಿ ಡಿವೈಎಸ್ಪಿಯ ಕೊಲೆ ಆಗ್ತಾ ಇತ್ತು. ಇದೆಲ್ಲ ಯಾಕೆ ಆಗ್ತಾ ಇದೆ? ಕಾಂಗ್ರೆಸ್ ನೀವು ಕಾರಣಕರ್ತರು, ನೀವು ಬಚಾವ್ ಮಾಡ್ತಾ ಇದ್ದೀರಿ ನಿಮ್ಮ ಓಟಿನ ಆಸೆಗೋಸ್ಕರ, ನಿಮ್ಮ ಸರ್ಕಾರ ಉಳಿಸೋಗೋಸ್ಕರ. ಇವತ್ತು ಮುಸ್ಲಿಂ ಓಟುಗೋಸ್ಕರ ಗೂಂಡಾಗಳನ್ನು ಬಚಾವ್ ಮಾಡ್ತಾ ಇದ್ದೀರಿ ನೀವು, ಗೋಹಂತಕರನ್ನು ಬಚಾವ್ ಮಾಡ್ತಾ ಇದ್ದೀರಿ. ನಿಮಗೆ ಗೋಶಾಪ ತಟ್ಟತ್ತೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಈಗಾಗಲೇ ರಾಷ್ಟ್ರೀಯ ಮಟ್ಟದಲ್ಲಿ ಗೋಶಾಪ ತಟ್ಟಿದೆ, ಕಸದ ತೊಟ್ಟಿಗೆ ಹೋಗಿದ್ದೀರಿ, ಇಲ್ಲೂ ಹೋಗ್ತೀರಿ. ಗೋವಿನ ಶಾಪ ಬಹಳ ಕೆಟ್ಟ ಶಾಪ ಕೊಡುತ್ತೆ. ಗೋಮಾತಾ ಮೂಕ ಪ್ರಾಣಿ, ಆ ಮಹಾತಾಯಿ ಆಕೆ ಕೇಳ್ತಾ ಇದ್ದಾಳೆ, ಹಾಲು, ಬೆಣ್ಣೆ, ತುಪ್ಪ, ಮೊಸರು, ಸಗಣಿ, ಮೂತ್ರ ಎಲ್ಲವನ್ನೂ ಈ ಸಮಾಜಕ್ಕೆ ಈ ಜನ ಬದುಕೋಗೋಸ್ಕರ ಕೊಡ್ತಾ ಇರುವಂತವ್ರು ನನ್ನನ್ನೇ ಕೊಲ್ತಾ ಇದಾರಲ್ಲ ಅಂತನ್ನುವಂತ ಶಾಪ ಕೊಡ್ತಾ ಇದ್ದಾಳ. ಬಂಧುಗಳೇ, ಇವತ್ತಿನ ಇಂಗಳಿ ಘಟನೆ ಏನಿದೆಲ್ಲ ಬಹಳ ಗಂಭೀರವಾಗಿ ತಗೊಳ್ಬೇಕು. ಸೊ ಈ ಬಚಾವ್ ಮಾಡುವಂತಹ, ರಕ್ಷಣೆ ಮಾಡುವಂತಹ, ಹುಬ್ಬಳ್ಳಿಯ ಕೇಸನ್ನ ವಾಪಸ್ ತಗೊಳ್ಳುವಂತಹ ಮಾನಸಿಕತೆ ಏನಿದೆಯಲ್ಲ, ಇದು ತಿರುಗೇಟಾಗತ್ತೆ. ಅದೇ ಗಿಡಕ್ಕೆ ಕಾಂಗ್ರೆಸ್ನವರು ಕಟ್ಟಿ ಹೊಡಿತಾರೆ, ಅವರೇ ಹೊಡಿತಾರೆ ನಿಮ್ಮನ್ನ, ನಾವಲ್ಲ. ಈಗಾಗಲೇ ಮಾಡಿದ್ದಾರೆ. ಕಾಂಗ್ರೆಸ್ ಎಂ ಎಲ್ ಎ ಮನೇನೆ ಸುಟ್ಟು ಹಾಕಿದ್ದಾರೆ, ಕಾಂಗ್ರೆಸ್ಸಿನ ಕಾರ್ಪೊರೇಟರ್ನ ಮಗಳನ್ನೇ ಕೊಂದು ಹಾಕಿದ್ದಾರೆ. ಬಿಡುದಿಲ್ಲ, ಯಾರನ್ನೂ ಬಿಡುದಿಲ್ಲ ಇವರು. ನೀವು ಬಚಾವ್ ಮಾಡಕ್ ಹೋಗ್ಬೇಡ್ರಿ. ಬರೇ ಓಟ ಅಷ್ಟೇ ಅಲ್ಲ ಮುಖ್ಯ ಅಲ್ಲ, ಸರ್ಕಾರ ಮುಖ್ಯ ಅಲ್ಲ, ದೇಶ, ಧರ್ಮ, ನಮ್ಮ ಗೋಮಾತೆ, ನಮ್ಮ ಹೆಣ್ಣು ಮಕ್ಕಳು ಮುಖ್ಯ ಇದೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ, ಯೋಚನೆ ಮಾಡಿ. ಸೊ ತಿರುಗೇಟಾಗತ್ತೆ. ಅದನ್ನ ಆಗೋಕ್ಕಿಂತ ಮುಂಚೆ ಎಚ್ಚರಿಕೆ ಕೊಡೋಗೋಸ್ಕರನೇ ಇವತ್ತು ನಾವು ಇಂಗ್ಲಿ ಚಲೋ. ಯಾಕೆ ಇಂಗ್ಲಿಯಲ್ಲಿದ್ದಂಥವ್ರು ಹೊಡೆಯಕ್ಕಲ್ಲ, ಅವ್ರಿಗೆ ಭಯ ಬೇಡ ಏನ್ರಿ? ಅವರೇ ಕೋರ್ಟು, ಅವರೇ ಪೊಲೀಸ್ ಸ್ಟೇಷನ್, ಅವರೇ ಕಂಪ್ಲೇಂಟು ಅಂತಂದ್ರೆ ಯಾಕೆ ಬೇಕು ಕೋರ್ಟು, ಯಾಕೆ ಬೇಕು ಪೊಲೀಸ್ ಸ್ಟೇಷನ್? ಅಂದ್ರೆ ಸೊ ಈ ಹಿನ್ನೆಲೆಯಲ್ಲಿ ಇಂಗ್ಲಿ ಗ್ರಾಮದಲ್ಲಿ ನಡೆದಂತಹ ಘಟನೆ ವೈರಸ್ ಮಾದರಿಯಲ್ಲಿ ಹರಡಬಾರದು, ಹರಡುತ್ತೆ. ಅದಕ್ಕೆ ಎಚ್ಚರಿಕೆ ಕೊಡುವೋಸ್ಕರನೇ ಇವತ್ತು ಸಾಂಕೇತಿಕವಾಗಿ ನಾವು ಅಲ್ಲಿ ಹೋಗುವ ಹೋಗೋ ನಿರ್ಣಯವನ್ನ ಮಾಡಿದೀವಿ. ತಡೀರಿ, ಅರೆಸ್ಟ್ ಮಾಡ್ರಿ, ಗಲ್ಲಿಗೆ ಹಾಕ್ರಿ, ಹೊಡೆ ಗುಂಡು. ಗೋಮಾತೆಯ ಸಲುವಾಗಿ ಎಷ್ಟೋ ತ್ಯಾಗಗಳು, ಎಷ್ಟೋ ಬಲಿದಾನಗಳಾಗಿದ್ದಾವೆ. ನಾವು ಕೂಡ ಸಾಯಕ್ಕೆ ಸಿದ್ಧವಾಗಿದ್ದೀವಿ. ಆದ್ರೆ ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು, ಕಾನೂನು ಎಲ್ಲಿದೆ, ಜಿಹಾದಿಗಳೆಲ್ಲಿದ್ದಾರೆ, ಯಾವುದಕ್ಕೋಸ್ಕರ ಹೋರಾಟ ಇದು ಅಂತ ಹೇಳಿ ಸಾರ್ವಜನಿಕರಿಗೆ ಗೊತ್ತಾಗಬೇಕು ಅಂತನ್ನುವಂತ ದೃಷ್ಟಿಕೋನದಿಂದಲೇ ಇವತ್ತು ಈ ಹೋರಾಟವನ್ನು ತಗೊಂಡಿದ್ದೀವಿ. ಡಿ ಸಿ ಅವರಿಗೆ ಮನವರಿಕೆಯನ್ನ ಮಾಡ್ತೀವಿ. ಮೂವತ್ತು ನಲವತ್ತು ಜನ ಇದ್ದಂತಹ ಸಂದರ್ಭದಲ್ಲಿ ನಾಲ್ಕು ಜನರನ್ನು ಬಂಧನ ಮಾಡಿದ್ರಿ. ನೋ, ಇದನ್ನು ಒಪ್ಪುದಿಲ್ಲ ರೀ. ಅಲ್ಲಿದೆ ವಿಡಿಯೋ, ಮೂವತ್ತು ನಲವತ್ತು ಜನ ಇದ್ದಾರೆ, ಒದ್ದು ಒಳಗಡೆ ಹಾಕ್ಬೇಕು ಅವರನ್ನ. ಇವತ್ತು ಗ್ರಾಮಸ್ಥರು ಹೇಳ್ತಾರೆ ಬಹಳ ಸೌಹಾರ್ದ ಇದೀವಿ ಅಂತೇಳಿ. ಆ ಸೌಹಾರ್ದ ಅಂತ ಹೇಳುವಂತವ್ರು ಬಾಯಿ ಮುಚ್ಕೊಂಡು ಕೂತಿದ್ರಿ ಅಲ್ಲಿ ಹೊಡಿಬೇಕಾದ್ರೆ? ನಿಮ್ಮ ಹೊಡೆತ ತಿಂದಿದ್ರೆ ನಿಮಗೆ ಅಲ್ಲಿ ಆಗಿದ್ರೆ ಗೊತ್ತಾಗ್ತಿತ್ತು ನಿಮ್ಮ ಸೌಹಾರ್ದ. ಬಾಯಿ ಮುಚ್ಕೊಂಡಿರ್ರಿ, ನೋವು ನಮಗಿದೆ, ಹೊಡೆತ ನಾವು ತಿಂದಿದ್ದೇವೆ, ಗೋಮಾತೆಯ ರಕ್ತ ಇಲ್ಲಿ ಹರಿತಾ ಇರೋದು ಕಾಣ್ತಾ ಇದೆ. ಸೌಹಾರ್ದ ಅಂತ ಸೌಹಾರ್ದ. ಈ ಆಟ ನಾಟಕ ನಿಲ್ಲಿಸ್ರಿ ಅಂತ ಅನ್ನುವಂಥದ್ದು ಹೇಳ್ತೇನೆ. ಸೌಹಾರ್ದ ಮಾತನಾಡುವಂಥವ್ರು ಬಾಯಿ ಮುಚ್ಕೊಂಡಿರ್ರಿ. ಸೊ ಈ ಹಿನ್ನೆಲೆಯಲ್ಲಿ ಡಿ ಸಿ ಅವರಿಗೆ ಮನವಿ ಕೊಟ್ಟು ಮುಂದಿನ ಹೆಜ್ಜೆಯನ್ನ ನಾವು ಇಂಗ್ಲಿ ಕಡೆ ಇಡೋರು ಅಂತನ್ನುವಂಥದ್ದು ನಿರ್ಧಾರವನ್ನ ಮಾಡಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.